ಈಗ ಇದು ಕೊಟ್ಟರು, ಗ್ಯಾರಂಟಿ ಗ್ಯಾರಂಟಿಗಳು ಕೊಟ್ಟರು.
ಹಾಂ ಸರ್.
ಗ್ಯಾರಂಟಿಯಿಂದ ಏನು ಪ್ರಯೋಜನ ಪ್ರಯೋಜನ ಆಗಲಿಲ್ಲ.
ಯಾರಿಗೆ ಪ್ರಯೋಜನ ಆಗಲಿಲ್ಲ? ಜನಕ್ಕೆ ಪ್ರಯೋಜನ ಆಗ್- ಆಗ್ಲಿಲ್ವಾ ಇಲ್ಲ ಅವ್ರಿಗೆ ಪ್ರಯೋಜನ ಆಗ್ಲಿಲ್ವಾ?
ಹಾಂ, ಜನ ಜನಕ್ಕೆ ಪ್ರಯೋಜನ ಆಗಲಿಲ್ಲ, ಜನಕ್ಕೆ ಪ್ರಯೋಜನ ಆಗಲಿಲ್ಲ, ಜನಕ್ಕೆ ಪ್ರಯೋಜನ ಆಗಲಿಲ್ಲ.
ರಾಜ್ಯಕ್ಕೆ ಎಲ್ಲೋ
ಬಸ್ ಬಸ್ ಫ್ರೀ ಕೊಟ್ಟರು. ಬಸ್ ಫ್ರೀ ಕೊಟ್ಟರೆ ಹೆಂಗಸ್ಗೆ ಓಡಾಡ್ತಾರೆ, ಜನಗೆ ಗಂಡಸ್ರಿಗೆ ಸೀಟ್ ಇರೋದಿಲ್ಲ. ಈಗ ದುಡ್ಡು ಕೊಟ್ಟರು, ಈಗ ನಾವೇನು ಮಾಡ್ತೀವಿ? ಆರಾಮಾಗಿ ಎರಡು ಸಾವಿರ ಸಿಗ್ತದೆ ಅಂತ ಹೇಳ್ಬಿಟ್ಟು ಕೆಲಸನೇ ಮಾಡಲ್ಲ, ಆರಾಮಾಗಿ ಸೋಮಾರಿಗಳಾಗ್ಬಿಡ್ತೀವಿ. ಇದು ಸರ್ಕಾರ.
ಸೊ ಒಂದೊಂದು ಕಡೆ ಕೆಲ್ಸಕ್ಕೂ ಹಾಂ ಸರ್, ಹೇಳಿ ಸರ್.
ಸರ್ಕಾರ ಅಂದ್ರೇನು? ಹಿರಿಯರಿಗೆ ಸರ್ ಒಂದು ಹೇಳ್ತೀನಿ ಕೇಳಿ, ಬಸ್ ಬಸ್ ಪಾಸ್ ಬಸ್ಗೆ ಫ್ರೀ ಕೊಡ್ಬೇಕಾ? ಅರವತ್ತು ವರ್ಷದವ್ರಿಗೆ ಕೊಡಲಿ, ಬ ಸ್ಕೂಲ್ ಮಕ್ಕಳು ಕೊಡಲಿ, ಅದು ಜನಪರ, ಅದು ಜನಪರ ಸಾ ಕೊಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ.
ಗೊತ್ತಾಯ್ತು ಸರ್. ಹೌದು
ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಏನು ಪ್ರಯೋಜನ ಏನು?
ಹೌದು.
ಇವೆಲ್ಲ ಸ ಅವ್ರವ್ರ ಬೇಳೆ ಬೇಯಿಸ್ಕೊಳ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನು ಪ್ರಯೋಜನನೇ ಇಲ್ಲ ಇದರಿಂದ.
ಒಂದು ಪ್ಲ ಆ, ಒಂದು ಪಾಸಿಟಿವ್ ಪ್ಲಸ್ ಪಾಯಿಂಟ್ ಅಂತ ಹೇಳೋದಾದ್ರೆ ಆ, ಓಡಾಡೋಕ್ಕೆ ಎಲ್ಲ ಕಾಸಿರಲ್ಲ ಒಂದೊಂದ್ಸತಿ. ಈಗ ನಾವು ಒಂದು ಇಂಟರ್ವ್ಯೂಗೆ ಹೋಗ್ಬೇಕು, ಒಂದು ಹೆಣ್ಮಗು ಆಗಿ ಒಂದು ಇಂಟರ್ವ್ಯೂಗೆ ಹೋಗ್ಬೇಕು ಅವರು.
ಹೌದು,
ಅವಾಗ ಅವರಿಗೆ ಬಂದ್ಬಿಟ್ಟು ಈ ಥರ ಸೌಲಭ್ಯ, ಈ ಥರ ಎಲ್ಲ ಫ್ರೀ ಎಲ್ಲ ಇದ್ದಾಗ ಸ್ವಲ್ಪ ಓಡಾಡ್ಬೋದಲ್ಲ.
ಯಾವುದಕ್ಕೆ
ಕೆಲ್ಸಕ್ಕೆ ಹುಡ್ಕೋದೇ ಆಗಲಿ, ಆಗಿಲ್ಲ ಅಂದರೆ ಧಾರ್ಮಿಕ ಸ್ಥಳಗಳಿಗೆ ಆಗಲಿ, ಈ ಥರ ಎಲ್ಲ ಇದ್ದಾಗ ನ- ಒಂದು ಬಸ್ ಫ್ರೀ ಕೊಡೋದು ಆಗಲಿ, ಇಲ್ಲ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು ಆಗಲಿ, ಒಂದು ಉಪಯೋಗ ಬರುತ್ತೆ.
ಸರ್? ಅದರಿಂದ ಏನೂ ಪ್ರಯೋಜನ ಇಲ್ಲ.
ಓಕೆ ಸರ್.
ಈಗ ಪ್ರತಿಯೊಬ್ಬ ನಾವು ತಂದೆ ನಮ್ಮ ಮಕ್ಕಳನ್ನ ಜನ್ಮ ಕೊಡ್ತೀವಿ, ಜನ್ಮ ಕೊಟ್ಟಾಗ ನಾವೇನು ಮಾಡ್ತೀವಿ?
ಹಾಂ ಸರ್.
ಮಕ್ಕಳಿಗೆ ಓದಿಸ್ಲೇಬೇಕನ್ನೋ ಚ ಇದಿರುತ್ತೆ.
ಓಕೆ ಸರ್.
ಇದರಿಂದ ಸರ್ಕಾರದಿಂದ ಇದರಿಂದ ಏನು ಕೊಟ್ಟು ಪ್ರಯೋಜನ ಏನೂ ಇಲ್ಲ ಸರ್. ಈ ಬಸ್ ಪಾಸ್ ಇರ್ಬೋದು, ಈಗ ಯುವನಿಧಿ, ಯುವನಿಧಿ ಯಾರಿಗೆ ಬಂದದ್ದು?
ಹಾಂ ಸರ್.
ನನಗೆ ಬಂದಿದೆ ಅಂತ ಯಾವ ಟಿ ವಿಲೆಲ್ಲ ನೋಡಿದ್ದೀರಾ ನೀವು? ನನಗೆ ಒಂದೇ ಸಲ ಬಂದಿದೆ ಅಂತ ಹೇಳ್ಬಿಟ್ಟು ಯಾರು ಹೇಳಿಲ್ಲ.
ಇಲ್ಲ ಸರ್.
ಇವ್ರು ಪೇ ಇವರು ವೇದಿಕೆ ಮೇಲೆ ಹೇಳ್ಕೊಬೋದು ಅಷ್ಟೇ.
ಯಾರು? ಓಕೆ.
ಅಷ್ಟು ಬಿಟ್ಟರೆ ಏನು ಯಾರಿಗೂ ಬಂದಿದೆ ಯುವನಿಧಿ? ಯಾರಿಗೂ ಬಂದಿಲ್ಲ.
ಹಾಂ
ಈಗ ಬಸ್ಸು ಬಸ್ ಪಾಸು ನೀವು ನಂಬ್ತೀರಾ ಬಿಡ್ತೀರೋ, ಒಬ್ಬ ನಾನು ಕಂಡಂಗೆ ಒಬ್ಬ ಮುದ್ಕ ನಿಂತಿರ್ತಾನೆ, ಅವನಿಗೆ ಸೀಟೇ ಕೊಡಲ್ಲ. ಒಂದು ಹುಡುಗಿ, ಒಬ್ಬ ಹಿರಿಯವರು ಕೊಡಲ್ಲ.
ಹಾಂ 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 ಓಕೆ. ಸೀಟು ಕೊಡಲ್ಲ, ಹೌದು ಸರ್, ಹೌದು.
ಇವೆಲ್ಲ ಇರ್ತಾರೆ. ಈಗ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಏನಕ್ಕೆ ಅಂತ ಮೂರು ತಿಂಗಳಿಂದ ಬಂದಿಲ್ಲ. ಎಲ್ಲಿ ನೋಡಿ, ಯಾವ ರೋಡಲ್ಲಿ ನೋಡಿ, ಗ್ಯಾರಂಟಿ ಸರ್ಕಾರ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಯಾರು ಕೊಟ್ಟಾರೆ ಗ್ಯಾರಂಟಿ?
ಯಾರಿಗೂ ಸರಿಗೆ ಸಿಕ್ಕಿಲ್ಲ. ಹಾಂ.
ಇನ್ನ ಸಿಕ್ತಿಲ್ಲ ಸರ್.
ಹೌದು.
ಆಗಲೇ ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಅದು ಕೊಡದೇನೂ ಇದಾಯ್ತಿರ್ಲಿಲ್ಲ.
ಓಕೆ ಸರ್.
ಈಗೇನು ಎರಡು ಸಾವಿರ ರೂಪಾಯಿಗೆ ಇವತ್ತು ಅವ್ನು ಏನು ಮಾಡ್ತಾನೆ ಅಂತಂದ್ರೆ ಆರಾಮಾಗಿ ತಿನ್ಕೊಂಡು ಕುತ್ಕೊಂಡಿರ್ತಾನೆ, ಸೋಮಾರಿಗಳಾಗ್ಬಿಡ್ತಾನೆ. ಅವ್ನು ಏನು ಪ್ರಯ ಮಾಡೋಕ್ಕೆ ಪ್ರ ಇದೇ ಇಲ್ಲ.
ಇಲ್ಲ ಸರ್.
ಎರಡು ಸಾವಿರ ರೂಪಾಯಿ ಬಂದರೂ ಕೂಡ ಇದು ನಾಲ್ಕು ತಿಂಗಳಿಂದ ಬಂದೇ ಇಲ್ಲ.
ಹಾಂ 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 ಹೌದು.
ಹಾಂ, ಬಂದಿಲ್ಲ.
ಇದ್ರ ಬದಲು ಏನೇನು ಮಾಡ್ಬೋದಾಗಿತ್ತು ಅವರು?
ಯಾವುದು
ಈ ಗ್ಯಾರಂಟಿ ಸರ್ಕಾರ ಮಾಡೋ ಬದಲು ಏನೇನು ಮಾಡ್ಬೋದಾಗಿತ್ತು?
ಹಾಂ ಸರ್? ಅದೇ ನಾನು ಹೇಳಿಲ್ವ, ಬಸ್ ಪಾಸ್ ಹಿರಿಯರು ಕೊಡಲಿ, ಸ್ಕೂಲ್ ಮಕ್ಕಳು ಕೊಡಲಿ ಫ್ರೀ.
ಹಾಂ ಹೌದು.
ಅದು ಬಿಟ್ಬಿಟ್ಟು ನೀವು ನಂಬ್ತೀರೋ ಬಿಡ್ತೀರೋ? ಈಗ ಈಗ ನಾನು ಬೇಡಪ್ಪ, ಬೇರೆ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ.
ಈಗ ಹಿರಿಯರಿಗೆ ಕೊಡ್ಬೋದು, ಹೌದು.
ಹೌದು.
ಆದರೆ ಯುವಕರಿಗೆ ಆಗಲಿ, ಇಲ್ಲ ಸ್ವಲ್ಪ ದೊಡ್ಡವರೇ ಆಗಲಿ, ಅವರೆಲ್ಲ ಪುರುಷರೇ ಆಗಲಿ, ಅವರೆಲ್ಲ ಬಂದ್ಬಿಟ್ಟು ಓಡಾಡುವಾಗ ಒಂದು ಹಲವಾರು ಸ್ಥಳಕ್ಕೆ ಓಡಾಡ್ತಾರೆ, ಖರ್ಚೆಲ್ಲ ಜಾಸ್ತಿ ಆಗುತ್ತೆ.
ಹಾಂ,
ಅದರಿಂದ ಗೌರ್ಮೆಂಟಿಗೆ ಆದಾಯ.
ಯಾರಿಗೆ ಯಾರಿಗೆ ಯಾರು ಹಿರಿಯರು ಓಡಾಡಿದ್ರೆ, ಹಿರಿಯರು ಯಾವ ದೇವರು ಹೇಳ್ತೀನಿ ಕೇಳಿ, ಹಿರಿಯರು ಓಡಾಡಿದ್ರೆ ಹೇಳ್ತೀನಿ ಇವತ್ತು ಹಿರಿಯರು ಓಡಿ ಓಡಾಡೋದು ಯಾತಿಗೆ ಗೊತ್ತಾ?
ಹಾಂ. ಹಿರಿಯರು ಎಲ್ಲಿ ಅಂತ ಓಡಾಡ್ಬೋದು. ಹೌದು ಸರ್. ಹಾಂ ಸರ್.
ಅವ್ರವ್ರು ಇದಕ್ಕೆ ಇದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕು ಇದಕ್ಕೆ ಅಂತ ಯಾರೂ ಹೋಗಲ್ಲ. ಈಗ ಇಲ್ಲಿಂದ ಅವನೆಲ್ಲ ಹೋಗ್ತಾ ಅವ್ನ ಮಗನ ಮನೆಗೆ ಹೋಗ್ಬೇಕು, ಅವ್ರ ಸೊಸೆ ಮನೆಗೆ ಹೋಗ್ಬೇಕು, ಇಲ್ಲ ಅವ್ನ ಸ್ವಂತ ಮನೆಗೆ ಹೋಗ್ಬೇಕು, ಇಲ್ಲ ನೆಂಟ್ರಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಇಲ್ಲಿಂಗೆ ಬಸ್ ಫ್ರೀ ಅಂತ ಹೇಳ್ಬಿಟ್ಟು ನೀವು ನೋಡಿದ್ರೆ ನೀವು ಯಾವ ಅಲ್ಲೇ ಸರ್ಕಾರಕ್ಕೆ ಉಪಯೋಗ ಆಗಿರ್ಬೋದು.
ಹ್ಞೂ ಇಲ್ಲ ಸರ್.
ಅಷ್ಟು ಬಿಟ್ಟರೆ ಏನು ಈ ಸರ್ಕಾರಕ್ಕೆ ಉಪಯೋಗ ಉಪಯೋಗ ಜನಗಳ ದುಡ್ಡು ಏನು ಯಾರು ಕೊಡ್ತಾರೆ ದುಡ್ಡನ್ನು?
ಸರಿ ಸರ್.
ಜನ ಯಾರು ದುಡ್ಡದು? ಜನಗಳ ದುಡ್ಡು.
ಜನಗಳು ದೊಡ್ಡ ಹಂಡ್ರೆಡ್ ಪರ್ಸೆಂಟ್.
ಮತ್ತು
ಹೌದು ಸರ್.
ಏನು ಪ್ರಯೋಜನ ಏನಿಲ್ಲ ಇದರಿಂದ.
ಓಕೆ.
ಜಿ ಹೇಳ್ಬೋದು ಇದರಿಂದ ಯಾವುದಪ್ಪ ಶ್ರೀ ಸ್ತ್ರೀ ಶಕ್ತಿಯಿಂದ ಬಸ್ಸಲ್ಲಿ ಓಡಾಡೋರಿಗೆ ಸರ್ಕಾರಕ್ಕೆ ಭಾಳ ಬೆನಿಫಿಟ್ ಆಯಿತು, ಭಾಳ ಬೆನಿಫಿಟ್ ಆಯಿತು ಅಂತ. ಏನು ಬೆನಿಫಿಟ್ ಆಗೈತೆ
ಒಂದು ಕಡೆ ಈ ಜ ಏನು ಹೇಳೋದು, ಒಂದು ನಮ್ಮ ಸರ್ಕಾರ ದೊಡ್ಡದು, ನಿಮ್ಮ ಸರ್ಕಾರ ದೊಡ್ಡದು ಅನ್ನೋ ಒಂದು ಇದಿತ್ತು, ವಾತಾವರಣ ಇತ್ತು. ಆ ಥರ ಒಂದು ಕಾಲದಿಂದ ಬಂದ್ಬಿಟ್ಟು ಇವಾಗ ಗ್ಯಾರಂಟಿ ಸರ್ಕಾರ, ಜನರ ಸರ್ಕಾರ ಅಂತ ಬದಲಾವಣೆಗಳು ಎಲ್ಲೋ ಬಂದಿದೆಯಾ ಅಂತ ನನ್ನ ಒಂದು ಪ್ರಶ್ನೆ.
ಸರ್? ಜನಗಳ ಸರ್ಕಾರ ಅಲ್ಲ ಇದು, ಜನಗಳ ಸರ್ಕಾರ ಇಲ್ಲ ಇದು, ಅವ್ರ ಸರ್ಕಾರ, ಕೈ ಸರ್ಕಾರ.
ಹಾಂ ಸರ್. ಸರಿ
ಅದು ಬಿಟ್ಬಿಟ್ಟು ಜನಗಳು ಇವತ್ತು ಜನಗಳನ್ನ ಆಯ್ಕೆ ಮಾಡೋರು ಇಲ್ಲ ಅಂತ ನಾನು ಹೇಳಿದಿಲ್ಲ.
ಸರಿ.
ಇದನ್ನು ಜನಗಳ ಸರ್ಕಾರ ಅಂತ ಯಾರು ಹೇಳಕ್ ಹೋಗ್ತಿಲ್ಲ. ಅವ್ರ ಸರ್ಕಾರ.
ಜನಗಳ ಸರ್ಕಾರ, ಹೌದು, ಅವ್ರ ಸರ್ಕಾರ ಅಂತಾರೆ.
ಹಾಂ, ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಏನವ್ರೆ, ಮೂವತ್ತು ಮೂವತ್ತೈದು ಮೂವತ್ತಾರು ಅವ್ರ ಸರ್ಕಾರ.
ನೂರು
ಅದು ಅಷ್ಟು ಬಿಟ್ಟರೆ ಜನಗಳು ಕೊಟ್ಟವ್ರೆ ಇಲ್ಲ ಅಂತಲ್ಲ, ಆಯ್ಕೆ ಮಾಡೋರೆ, ಅದು ಜನಗಳ ಸರ್ಕಾರ ಅಲ್ಲ ಇದು.
ಓಕೆ. ಹಾಂ ಹಾಂ ಹಾಂ. ಸೊ ಇವಾಗ ಬಿ ಜೆ ಪಿ ಸರ್ಕಾರ ಬಂದರೆ ಇನ್ನೂ ಒಳ್ಳೆ ಬದಲಾವಣೆಗಳಾಗ್ಬೋದಾ?
ಯಾವುದನ್ನ ಇನ್ನು ಬಂದಿಲ್ವಲ್ಲ, ಬಂದ ಈಗ ಬಂದಾದ ಮೇಲೆ ಆಯ್ಕೆ ಮಾಡಿದ್ಮೇಲೆ ತಾನೇ ಜನ ಅವ್ರು ಏನು ಮಾಡ್ತಾರೆ, ಇವ್ ಇವ್ರೇನು ಮಾಡೋವ್ರೆ, ಈಗ ಇವ್ರೇನು ಮಾಡ್ತಾರೆ ಗೊತ್ತಾಗೋದು.
ಕರ್ ಇಲ್ಲ. ಹೌದು ಹೌದು ಹೌದು.
ಇನ್ನೂ ಬಂದಿಲ್ವಲ್ಲ, ಆಯ್ಕೆ ಆಗಿಲ್ವಲ್ಲ
ಸರಿ, ಇವಾಗ ಅವ್ರು ಆಯ್ಕೆ ಮಾಡ್ಬಿಟ್ರು, ಸರ್ಕಾರ ಬಂತು. ಆ, ಅವಾಗ ಏನು ಹೇಳೋದು, ಈಗ ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಆ, ಎಲ್ಲೋ ಒಂದು ಕಡೆ ಜಾತಿತ್ವ ಎಲ್ಲ ತರ್ತಾರೆ, ನಮ್ದೇ ನಾವೇ ಅನ್ನೋ ಥರ ಎಲ್ಲ ಇಡ್ತಾರೆ.
ಸರ್. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇದೊಂದು ಹೇಳ್ತೀನಿ, ಒಂದು ಹೇಳ್ತೀನಿ.
ಆ ಥರ ಸರ್. ಇಲ್ಲ ಇಲ್ಲ, ಹೇಳಿ ಸರ್. ಹಾಂ ಸರ್.
ವೇದಿಕೆ ಮೇಲೆ ನೀವೆಲ್ಲೇ ತಗೊಳ್ಳಿ, ನೀವೆಲ್ಲೇ ತಗೊಳ್ಳಿ, ವೇದಿಕೆ ಮೇಲೆ ನಮ್ಮದು ಜಾತ್ಯತೀತ ಪಕ್ಷ ಅಂತಾರೆ.
ಹಾಂ ಸರ್. ಹಾಂ.
ಆದರೆ ಒಬ್ಬನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬ ಎಮ್ ಎಲ್ ಎ ನಿಂತ್ಕೋಬೇಕಾದ್ರೆ ಅವ್ನು ಕ್ಯಾಸ್ಟ್ ದಮ್ ನೋಡ್ತಾರೆ. ಅಲ್ಲಿ ಯಾವುದು ಕ್ಯಾಸ್ಟ್ ಇದೆ, ಒಂದು ತಾಲೂಕಲ್ಲಿ ಯಾವ ಜಾತಿ ಜಾತಿ ಇದೆ ಅದ್ರ ಮೇಲೆ ಟಿಕೆಟ್ ಕೊಡೋದು. ಅದು ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಜೆ ಡಿ ಎಸ್ ಇರ್ಬೋದು.
ಅವಾಗ ಓದ್ ಬರ್ತಾರಲ್ಲ, ಓದ್ಕೊಂಡಲ್ಲ, ಅವ್ರಿಗೆಲ್ಲ ಇವಾಗ ಏ- ಏನು ಇದು ಓದಿ ಈಗ ಏನು ಈ ಥರ ಪೊಲಿಟಿಕಲ್ ಸೈನ್ಸ್ ಇದ್ದಿದ್ದೇ ಸೆಲೆಕ್ಟ್ ಮಾಡಿ ಓದ್ತಾರೆ.
ಯಾವುದಕ್ಕೆ? ಹಾಂ,
ಅವಾಗ ಅದೇ ಆ, ಓದಿದವ್ರಿಗೆ ಏನು ವ್ಯಾಲ್ಯೂ ಇಲ್ವಾ? ಜಾತ್ ಈ ಥರ ಟಿಕೆಟ್ ಜಾತಿ ನೋಡಿ ಕೊಡೋದ್ರ? ಹ್ಞೂ.
ಇಲ್ಲ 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 ಇಲ್ಲ, ದುಡ್ಡಿದ್ದವ್ರಿಗಿಲ್ಲ ಅಲ್ಲ, ದುಡ್ಡಿದ್ದವ್ರಿಗೆ ಇವತ್ತು
ಓಕೆ.
ವಿದ್ಯಾವಂತನಿಗಿಲ್ಲ.
ಹಾಂ ಹಾಂ ಹಾಂ.
ವಿದ್ಯಾವಂತನ ಯಾವುದೇ ಕಾರಣಕ್ಕೂ ವಿದ್ಯಾವಂತ ಅವ್ನು ಯಾವುದೇ ಕಾರಣಕ್ಕೂ ರಾಜಕಾರಣಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ದುಡ್ಡಿರ ದುಡ್ಡಿರ್ತಾರಲ್ಲ ಅವರು.
ಹಾಂ ಸರ್.
ಆಮೇಲೆ ಇನ್ನೊಂದು ಕೆಟ್ಟ ಪದ ಬರುತ್ತೆ, ತಲೆ ಏನೇನೋ ಇರುತ್ತವೆ, ಅಂಥವ್ರಿಗೆ ಮಾತ್ರ ರಾಜಕಾರಣ.
ಹ್ಞೂ. ಹೌದೌದು.
ಅಷ್ಟು ಬಿಟ್ಟರೆ ವಿದ್ಯಾವಂತರು ಯಾವುದೇ ಕಾರಣಕ್ಕೂ ಬರಲ್ಲ ರಾಜಕಾರಣಕ್ಕೆ.
ಅಂಥವ್ರು, ಹೌದೌದು, ಹೌದು. ಹಾಂ ಹಾಂ. ಓಕೆ. ಸೊ ನಿಮ್ಮ ಪ್ರಕಾರ ಜನರಿಗೆ ಅಂತ ಒಂದು ನಾ ಏನು ಹೇಳೋದು, ಒಂದು ಜ್ಞಾನ ಮಾತು ಹೇಳೋದಾದ್ರೆ, ಸರ್ಕಾರದ ಈ ಥರ ಇದ್ರೂ ನಮ್ಮ ಜೀವನದ ಬಗ್ಗೆ ಒಂದು ಏನಾದರೂ ಒಂದು ನಿಮ್ಮ ಒಂದು ಅಭಿಪ್ರಾಯ ಇರುತ್ತಲ್ಲ, ಹಲವಾರು ಗೊಂದಲ ಇರುತ್ತೆ ಸರ್ಕಾರದಲ್ಲಿ. ಅದರಲ್ಲಿ ನಮ್ಮ ಈಗ ಫಾರ್ ಎಕ್ಸಾಂಪಲ್ ನನ್ನ ಇದು ನಾನು ಆದಾಯ ಮಾಡ್ಕೊಂಡು ನಾನು ಮುಂದೆ ಹೋದ್ರೇನೆ ನನ್ನ ಬದುಕು. ಸರ್ಕಾರ ಇದು ಮಾಡುತ್ತೆ ಅದು ಮಾಡುತ್ತೆ ಅಂತ ನಾನು ಅವರ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡ್ರೆ ಅವಾಗ ನಮ್ಮ ಮುಂದೆ ಹ್ಮ್.
ಸರ್, ಸರ್ಕಾರದಿಂದ ಸರ್ಕಾರದಿಂದ ನಾವು ಏನೇ ಮಾಡ್ಕೊಂಡು ನಮ್ಮ ಮುಂದೆ ಬರ್ತೀನಿ ಅನ್ನೋದು ಸಾಧ್ಯ ಇಲ್ಲ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಾವು ಜೀವನ ಮಾಡ್ಬೇಕೇ ವಿನ ಸರ್ಕಾರ ನಂಬ್ಕೊಂಡು ನಾನು ಅದು ಅದು ಬಿಟ್ಟೆ ಭಾಗ್ಯ ಕೊಟ್ಟು ಇದು ಭಾಗ್ಯ ಕೊಟ್ಟು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಅವ್ನು ಜೀವನ ಮಾಡೋದಕ್ಕಾಗಲ್ಲ. ಹೆಂಡತಿ ಮಕ್ಕಳು ಸಾಕಕ್ಕೂ ಆಗಲ್ಲ. ಇವೆಲ್ಲ ತಾತ್ಕಾಲಿಕ. ಯಾವ್ದು ಕೊಟ್ಟವ್ರು ಹೇಳಿ? ಐದು ಗ್ಯಾರಂಟಿಗಳು ಕೊಟ್ಟವ್ರಲ್ಲ, ತಾತ್ಕಾಲಿಕ.
ಇವೆಲ್ಲ ತಾತ್ಕಾಲಿಕ. ಹ್ಮ್ ಹ್ಮ್.
ನಾವು ನಿಂತ್ಕೊಂಡು ಶಕ್ತಿ ಏನಾರಾಗಲಿ ವಿದ್ಯಾವಂತ ಒಂದು ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ಬೋದು, ಯಾವುದೋ ಒಂದು ಜೀವನ ಮಾಡ್ತೀವಲ್ಲ ಈಗ, ಅದು ಶಾಶ್ವತ ಬಿಟ್ಟರೆ ಇವೆಲ್ಲ ತಾತ್ಕಾಲಿಕ.
ಹೌದು ಸರ್.
ಇವು ಮೂರು ದಿವ್ಸದ ಬಾಳು.
ಓಕೆ. ಹಾಂ ಹಾಂ ಹಾಂ.
ಹಾಂ, ಎಷ್ಟು ದಿವ್ಸದ ಬಾಳು?
ಹೌದು ಸರ್. ಮೂರೇ ದಿವಸದ ಬಾಳು.
ಮೂರು ದಿವ್ಸದ ಬಾಳು ಇವೆಲ್ಲ.
ಹೌದು. ಹಾಂ.
ಸೊ ಇದು ಸತ್ಯ. ಇವರು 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 ಅಧಿಕಾರಕ್ಕೋಸ್ಕರ ಅದು ಗ್ಯಾರಂಟಿ ಕೊಡ್ತೀವಿ, ಇದು ಗ್ಯಾರಂಟಿ ಕೊಡ್ತೀವಿ, ನೀವೆಲ್ಲೇ ನೋಡಿ
ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತಾರೆ. ಹೌದು.
ಬರೀ ಬೊಗಳೆ.
ಹೌದು.
ಜನಗಳಿಗೆ ಸರ್ಕಾರ, ನಾವು ಜನಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ನೀವು ನೋಡಿದಿರ, ನೀವು ನೋಡಿದ್ದೀರಾ ಜನ ನಿಂತ್ಕೊಂಡ್ಮೇಲೆ ಓಟಿಗೆ ಒಬ್ಬ ಎಮ್ ಎಲ್ ಎ ಯಾವನೇ ಆಗಿರಲಿ ಕೈ ಮಿಕ್ಕು ಜನಗಳ ಮಧ್ಯದಲ್ಲಿ ಇರ್ತಾರೆ.
ಹಾಂ ಹಾಂ ಇಲ್ಲ. ಸರಿ ಸರ್. ಓಕೆ.
ಅದೇ ಅವ್ನಿಗೆ ಅಧಿಕಾರ ಕೊಟ್ಟಾಗ ಅವನಿಗೆ ನೂರಾರು ಪೊಲೀಸರು ಇರ್ತಾರೆ.
ಹೌದು.
ಇದರಲ್ಲಿ ಎಲ್ಲಿ ಸುತ್ತ ಯಾರು ಟಚ್ ಆಗಬಾರ್ದು, ಕಾಲು ಕಾಲು ಬೀಳಕ್ಕೂ ಕೊಡಲ್ಲ ಅವರು, ಟಚ್ಚೇ ಮಾಡಲ್ಲ, ಮಾಡೋಕ್ಕಾಗಲ್ಲ ಅಂಥ ವ್ಯವಸ್ಥೆ ಇದು.
ಸುತ್ತ ಇರು. ಹೌದು. ಹಾಂ. ಹೌದು. ಹೌದು.